ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೆಲ್ಲರಿಗೂ ಒಂದು ತುಂಬಾ ಆರೋಗ್ಯಕರವಾಗಿರುವಂತಹ ಒಂದು ವಡೆನ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಈ ಕಾಳು ಯಾವುದು ಅಂತ ನೀವು ತಿಳ್ಕೊಂಡ್ರೆ ತುಂಬಾ ಆಶ್ಚರ್ಯ ಪಡ್ತೀರಿ. ಇದರಿಂದನೂ ಕೂಡ ವಡೆನ ಮಾಡ್ಬೋದಾ ಅಂತ ಅಂದ್ಕೊಳ್ತೀರಿ. ಅಷ್ಟೊಂದು ರುಚಿಯಾಗಿರುತ್ತೆ ಇದು. ಬನ್ನಿ, ಅದನ್ನು ಯಾವುದರಿಂದ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ದೇಹಕ್ಕೆ ತುಂಬಾ ತಂಪು ನೀಡುವಂತಹ ಕಾಳು. ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಬನ್ನಿ, ನಾನು ನಿಮಗೆ ನಿಮ್ಗೆ ಇವತ್ತು ತಿಳಿಸ್ಕೊಡ್ತಿರುವಂತಹ ಕಾಳಿನ ಹೆಸರು ಮೆಂತೆಕಾಳು. ನೀವೆಲ್ಲ ನೋಡಿರ್ತೀರಿ, ಸಾಂಬಾರಿಗೆಲ್ಲ ಉಪಯೋಗಿಸ್ತಾ ಇರ್ತೀರಿ ಮೆಂತೆಕಾಳು. ಇದು ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇರೋರಿಗೆ ಔಷಧಿ ಮಾತ್ರ ಅಲ್ಲದೆ ಎಲ್ಲರೂ ಸಹ ಇದನ್ನು ಉಪಯೋಗಿಸ್ಕೋಬೋದು. ಮೆಂತೆಕಾಳನ್ನು ಮೊಳಕೆ ಬರಿಸಿದರೆ ಅದರ ಕಹಿ ಕಡಿಮೆ ಆಗುತ್ತೆ, ಕಹಿ ಹೋಗುತ್ತೆ, ಒಂದು ಸ್ವಲ್ಪನೂ ಕೂಡ ಕಹಿ ಇರಲ್ಲ. ಅದರಿಂದ ಒಂದು ರುಚಿಯಾಗಿರುವಂಥ ವಡೆ ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಮೆಂತೆನ ನಾವು ದಿನನಿತ್ಯವಾಗಿ ಮಸಾಲ ಪದಾರ್ಥದಲ್ಲಿ ಉಪಯೋಗಿಸೇ ಉಪಯೋಗಿಸ್ತೀವಿ. ತುಂಬಾ ಹೆಚ್ಚಿನ ಪೌಷ್ಟಿಕಾಂಶ ಇರುವಂಥದ್ದು ಮೆಂತೆಕಾಳು. ಅದು ಮೊಳಕೆ ಒಡೆದ್ರೆ ಅದರ ಕಹಿ ಹೋಗುತ್ತೆ, ಹಾಗೆ ಸುಲಭವಾಗಿ ಜೀರ್ಣವಾಗುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮೆಂತೆಕಾಳು. ಇದನ್ನು ಒಂದು ನಾಲ್ಕೈದು ಸಾರಿ ನೀರಿನಿಂದ ಚೆಂದ ತೊಳೆದು ಇದನ್ನು ನೀರಿನಲ್ಲಿ ನೆನೆಸಿಡಬೇಕು. ಮರುದಿನ ಬೆಳಗ್ಗೆ ಇದನ್ನು ನೀರನ್ನು ಚೆಲ್ಲಿ ಒಂದು ಬಟ್ಟೆಯಲ್ಲಿ ಕಟ್ಟಿ ಇಟ್ಟರೆ ಒಂದು ಮೂರರಿಂದ ನಾಲ್ಕು ದಿನದಲ್ಲಿ ಮೆಂತೆಕಾಳು ಮೊಳಕೆ ಬರುತ್ತೆ. ನಾನು ಈ ಹಿಂದೆ ಮೆಂತೆ ತುಪ್ಪದ ದೋಸೆ, ಹಾಗೆ ಮೆಂತೆ ಮೊಳಕೆ ಕಾಳಿನ ಪಲ್ಯ, ಹಾಗೆ ಮೆಂತೆಯ ಮೊಳಕೆ ಕಾಳಿನ ಗೊಜ್ಜನ್ನು ಮಾಡೋದು ಹೇಗೆ ಅಂತ ಸಹ ವಿಡಿಯೋನ ಹಾಕಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಹಾಕಿರ್ತೀನಿ, ಅದನ್ನು ಸಹ ನೀವು ನೋಡಿ ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಾನು ಮೆಂತೆಯ ತುಪ್ಪದ ದೋಸೆಯ ವಿಡಿಯೋ ತುಂಬಾ ವೈರಲ್ ಆಗಿತ್ತು, ನೀವೆಲ್ಲರೂ ತುಂಬಾ ಇಷ್ಟಪಟ್ಟು ಆ ವಿಡಿಯೋನ ನೋಡಿ ನೋಡಿದ್ದೀರಿ. ಯಾರೆಲ್ಲ ನೋಡಿಲ್ಲ ಆ ವಿಡಿಯೋನ ನೋಡಿ ಕಮೆಂಟ್ ಮಾಡಿ. ನಾನು ಮೆಂತೆಕಾಳನ್ನು ನೋಡಿ ಈ ರೀತಿ ಮೊಳಕೆ ಬರೆಸಿಟ್ಕೊಂಡಿದ್ದೀನಿ. ಒಂದೇ ಮೂರಿಂದ ನಾಲ್ಕು ಸರಿ ಚೆನ್ನಾಗಿ ತೊಳೆದು ಒಂದು ದಿನ ಇದನ್ನು ನೀರಿನಲ್ಲಿ ನೆನೆಸಿಟ್ಟು ಮಾರನೇ ದಿನ ನೀರನ್ನು ತೆಗೆದು ಒಂದು ಬಟ್ಟೆಯಲ್ಲಿ ಕಟ್ಟಿಟ್ಟರೆ, ಇಲ್ಲ ಏರ್ ಟೈಟು ಬಾಕ್ಸ್ ಒಳಗೆ ಹಾಕಿ ನೀರನ್ನು ಬಸ್ದು ಹಾಕಿಟ್ಟರೆ ಮೊಳಕೆ ಬರುತ್ತೆ. ಅದ್ರ ಜೊತೆಗೆ ನಾನು ಒಂದು ಕಪ್ನಷ್ಟು ಹೆಚ್ಚಿರುವಂತಹ ಪ ಮೆಂತೆ ಸೊಪ್ಪನ್ನು ತಗೊಂಡಿದ್ದೀನಿ. ಒಂದು ಮಿಕ್ಸಿಂಗ್ ಬೌಲನ್ನು ತಗೊಳ್ಳೋಣ. ಇದಕ್ಕೆ ಮೊಳಕೆ ಬರೆಸಿರುವಂತಹ ಮೆಂತೆಕಾಳು ಒಂದು ಕಪ್ಪು, ಹಾಗೆಯೇ ಒಂದು ಕಪ್ನಷ್ಟು ಮೆಂತೆ ಸೊಪ್ಪನ್ನು ಸಣ್ಣಗೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅದರ ಜೊತೆಗೆ ಎರಡು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಸ್ಪೂನು ಕಡಲೆ ಹಿಟ್ಟು ಹಾಕಿದ ನಂತರ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ವಡೆ, ತುಂಬಾ ರುಚಿ ಕೂಡ ಇರುತ್ತೆ. ಬರೀ ಕಡಲೆ ಹಿಟ್ಟು ಹಾಕಿದರೆ ಅಷ್ಟೊಂದು ಕ್ರಿಸ್ಪಿಯಾಗಿ ಬರಲ್ಲ, ಸ್ವಲ್ಪ ಮೆತ್ತಗಿರುತ್ತೆ. ಅಕ್ಕಿ ಹಿಟ್ಟನ್ನು ಹಾಕಿದರೆ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗೆ ಅರ್ಧ ಸ್ಪೂನು ಅಚ್ಚ ಖಾರದ ಪುಡಿ, ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಸಾಂಬಾರು ಪುಡಿ. ನೀವು ಮನೆಯಲ್ಲಿ ಸಾಂಬಾರಿಗೆ ಅಂತ ಉಪಯೋಗಿಸುವ ಸಾಂಬಾರು ಪುಡಿ ಯಾವುದಾದ್ರೂ ಹಾಕ್ಬೋದು. ಇದೆಲ್ಲವನ್ನು ಹಾಕಿದ ನಂತರ ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ನಂತರ ಇದನ್ನು ಕೈಯಲ್ಲಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಯಾವ ಕಾರಣಕ್ಕೂ ನೀರನ್ನು ಹಾಕ್ಕೋಬೇಡಿ. ಮೆಂತ್ಯ ಕಾಳಲ್ಲಿರುವ ನೀರು ಹಾಗೆ ಮೆಂತ್ಯ ಸೊಪ್ಪಿನಲ್ಲೂ ಇರುವ ನೀರೇ ಸಾಕಾಗುತ್ತೆ. ತುಂಬಾ ಗಟ್ಟಿಯಾಯಿತು ಅಂತ ಅಂದ್ಕೊಂಡ್ರೆ ಮಾತ್ರ ಸ್ವಲ್ಪ ಕೈಗೆ ನೀರು ಚಿಮ್ಸ್ಕೊಂಡು ಇದನ್ನು ಈ ರೀತಿ ಕಲಿಸ್ಕೊಳ್ಳಿ. ಸ್ವಲ್ಪ ಗಟ್ಟಿ ಇದ್ರೇ ತುಂಬಾ ಒಳ್ಳೆಯದು. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಈ ರೀತಿಯಾಗಿ ಗಟ್ಟಿಯಾಗಿ ಕಲಿಸ್ಕೊಂಡ ನಂತರ ಕೈ ಮೇಲೆ ಅಂಗೈ ಮೇಲೆ ತಟ್ಟಿ ಕೂಡ ಇದನ್ನು ಮಾಡ್ಕೊಳ್ಬೋದು, ಇಲ್ಲ ಇದೇ ರೀತಿ ಕೈಯಲ್ಲಿ ಪ್ರೆಸ್ ಮಾಡಿ ಕೂಡ ವಡೆನ ಮಾಡ್ಕೊಳ್ಬೋದು. ನಾನು ಮೆಂತೆಯ ಉಪಯೋಗವನ್ನು ಹೇಳಿದ್ನಲ್ಲ, ಯಾವುದಕ್ಕೆಲ್ಲ ಒಳ್ಳೆಯದು ಅಂತ. ತುಂಬಾ ರಕ್ತವನ್ನು ಶುದ್ಧ ಮಾಡುತ್ತೆ, ಹಾಗೆ ತಲೆ ಕೂದಲಿಗೆ ತುಂಬಾ ಒಳ್ಳೆಯದು, ಕಣ್ಣಿಗೂ ಸಹ ಒಳ್ಳೆಯದು. ನಂತರ ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಒಂದು ಬಾಣಲೆಯನ್ನು ಇಟ್ಟು ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಒಂದೊಂದಾಗಿ ಕೈಯಲ್ಲಿ ವಡೆಯನ್ನು ತಟ್ಕೊಂಡು ಕಾದ ಎಣ್ಣೆಗೆ ಬಿಟ್ಕೊಳ್ತಾ ಇದ್ದೀನಿ. ನೀವು ಎರಡೆರಡಾದರೂ ಹಾಕ್ಕೊಳ್ಬೋದು, ಒಂದೇ ಸರ್ತಿ ನಾಲ್ಕರಿಂದ ಐದನ್ನಾದರೂ ಹಾಕ್ಕೊಳ್ಬೋದು. ಎರಡು ಕಡೆ ಚೆನ್ನಾಗಿ ಕೆಂಪಗೆ ಕಾಯಿಸ್ಕೊಂಡ್ರೆ ಆಯಿತು, ಗರಿ ಗರಿಯಾಗಿ ಬರುತ್ತೆ ಇದು. ಸಂಜೆಯ ಟೀ ಟೈಮಿಗೆ ಸ್ನ್ಯಾಕ್ಸ್ ಕೂಡ ಆ ಥರ ಉಪಯೋಗಿಸ್ಕೊಳ್ಬೋದು, ಇಲ್ಲಾಂದರೆ ಊಟಕ್ಕೆ ನಂಚ್ಕೊಳ್ಳಿಕ್ಕೂ ಸಹ ತುಂಬಾ ಚೆನ್ನಾಗಿರುತ್ತೆ. ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇರೋರಿಗೆ ಈ ರೆಸಿಪಿ ತುಂಬಾ ಒಳ್ಳೆಯದು. ಹಾಗೆ ಮಾಮೂಲಿ ಎಲ್ಲರೂ ಕೂಡ ತಿನ್ಬೋದು, ಯಾವ ಕಾರಣಕ್ಕೂ ಕಹಿ ಬರಲ್ಲ. ಮೆಂತೆ ಮೊಳಕೆ ಕಳ ಕಟ್ಟಿದ ನಂತರ ಅದರಲ್ಲಿರುವಂತಹ ಕಹಿ ಅಂಶ ಹೋಗುತ್ತೆ. ಮೆಂತೆನ ಆಗಾಗ ನಿಮ್ಮ ಅಡುಗೆಯಲ್ಲಿ ಬಳಸ್ತಾ ಬಂದರೆ ನೀವು ವೈದ್ಯರಿಂದ ದೂರನೂ ಇರ್ಬೋದು. ಯಾಕಂದರೆ ಅಷ್ಟು ಒಳ್ಳೆಯ ಆರೋಗ್ಯಕರವಾಗಿರುವಂಥ ಬೆನಿಫಿಟ್ಗಳು ಈ ಮೆಂತೆ ಕಾಳಲ್ಲಿದೆ. ಹಾಗೆ ನಾನು ಮೆಂತೆ ಕಾಳಿನ ರೆಸಿಪಿಗಳ ವಿಡಿಯೋಗಳನ್ನೆಲ್ಲ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಹಾಕಿರ್ತೀನಿ, ಅದನ್ನು ಕೂಡ ನೀವು ನೋಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನೀವು ಈ ಹಿಂದೆ ಎಲ್ಲ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಿ, ನಿಮ್ಮೆಲ್ಲರ ಸಪೋರ್ಟಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ಎರಡು ಕಡೆ ಚೆನ್ನಾಗಿ ಕಾಯಿಸ್ಕೊಳ್ಳಿ, ತುಂಬಾ ಕ್ರಿಸ್ಪಿಯಾಗಿ ಕೂಡ ಬರುತ್ತೆ ಇದು. ಮೆಂತೆ ಕಾಳು ಹಾಗೆ ಮೆಂತ್ಯ ಸೊಪ್ಪು ಎರಡನ್ನೂ ಹಾಕಿರೋದ್ರಿಂದ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಇದು ಫಸ್ಟ್ ಟೈಮ್ ಅಂತ ಅಂದ್ಕೊಳ್ತೀನಿ ನಾನು, ಯಾರು ಕೂಡ ಈ ರೆಸಿಪಿನ ಮಾಡಿಲ್ಲ ಅಂತ ಅಂದ್ಕೊಳ್ತೀನಿ, ಗೊತ್ತಿಲ್ಲ ನನಗೆ ಯಾರು ಮಾಡಿದಾರೋ ಏನೋ ಅಂತ. ಆದರೆ ನಾನಂತೂ ಫಸ್ಟ್ ಟೈಮ್ ಮಾಡ್ತಾ ಇರೋದು. ತುಂಬಾ ರುಚಿಯಾಗಿ ಬಂದಿತ್ತು, ಸ್ವಲ್ಪನೂ ಕೂಡ ಕಹಿಯೇ ಬಂದಿಲ್ಲ ಇದು. ನೀವು ಸಹ ಟ್ರೈ ಮಾಡಿ ಇದನ್ನು ಕಮೆಂಟ್ ಬಾಕ್ಸಲ್ಲಿ ಇದರ ಬಗ್ಗೆ ಕಮೆಂಟನ್ನು ಹಾಕಿ. ಎರಡು ಸತಿ ಚೆನ್ನ ಎರಡು ಕಡೆ ಚೆನ್ನಾಗಿ ಕೆಂಪಗೆ ಕಾದ ನಂತರ ಇದನ್ನು ತೆಕ್ಕೊಳ್ಳೋಣ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಖಂಡಿತ ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ಯಾರನ್ನೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಮೆಂತ್ಯಕಾಳು ಕಾಣಿಸ್ತಾ ಇದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.